ಇದು ಕಿತ್ತಿತ್ತು.
ಯಾರು ಕಿತ್ತಾಕಿದ್ದು?
ಅಣ್ಣ.
ಅಣ್ಣ ಕಿತ್ತಾಕಿದ್ದ?
ನಮಸ್ಕಾರ ಎಲ್ಲರಿಗೂ. ನಮ್ಮ ಹುಡುಗನಿಗೆ ಹೋಮ್ವರ್ಕ್ ಬರೆಸ್ತಾ ಇದ್ದೆ. ಆಮೇಲೆ ಸುಬ್ಬಿ ಹಿಂಗೆ ತೀಟೆ ಮಾಡ್ತಾಯಿದ್ಲು, ಅವಳಿಗೂ ಬರಿ ಅಂದೆ. ಆಮೇಲೆ ಇಲ್ಲ ನನ್ನ ಜೊತೆ ಬರ್ತೀನಿ ಅಂತ ಅಳ್ತಾ ಕೂತ್ಲು. ಸರಿ, ಅವಳ ಮನೇಲೇ ಬಿಟ್ಟು ನಮ್ಮ ಏರಿಯಾ ಕಡೆ ರೌಂಡ್ ಹಾಕ್ಸ್ದೆ. ಒಂದು ಕಡೆ ಪ್ರೋಗ್ರಾಮ್ ನಡೀತಾ ಇತ್ತು. ಮೀನು, ನಮ್ಮ ಬೆಂಕಿ ರಾಜು, ನಮ್ಮ ಗ್ಯಾಸ್ ಬಂಕು, ಅದ್ರ ಪಕ್ಕ ಇರೋ ಅಂಥ ಇದಕ್ಕೆ ಹೋದೆ ಬಜಾರ್ಗೆ. ಅಲ್ಲೇನೋ ಪರ್ಚೇಸ್ ಆಗಲಿಲ್ಲ. ಸರಿ, ನಮ್ಮ ಸೇಟ್ ಅಂಗಡಿಗೆ ಬಂದು ನಮ್ಮ ಹುಡುಗ ದಿವಸ ಸ್ಪೂನ್ ಕಳ್ದಾಕ ಬರ್ತಾನೆ. ಸ್ಪೂನು ವಾಟರ್ can ತೊಗೊಂಡು ಅಷ್ಟೊತ್ತು ಸ್ಟ್ಯಾಂಡ್ ಕಡೆ ಬಂದೆ. ಅಲ್ಲಿ ಗಾಡಿ ನಿಲ್ಸೋ ವಿಷಯಕ್ಕೆ ಜಗಳ. ಸರಿ, ಆಮೇಲೆ ಇಲ್ಲಿ ನಮ್ಮ ಸೆಕೆಂಡ್ ಸ್ಟೇಜ್ ಬಸ್ ಸ್ಟಾಪಲ್ಲೇ ಇರೋದು ಮಾಮೂಲಿ. ಅಲ್ಲಿ ಚುರುಮುರಿ ಅಂಗಡಿಗೆ ಬಂದು, ಇದು ನಾನು 8th ಸ್ಟ್ಯಾಂಡರ್ಡಿಂದ ತಿಂತಾ ಇರೋದು. ಇವರು ಎಲ್ಲೆಲ್ಲೋ ಚೇಂಜ್ ಆದರೂ ಮಾತ್ರ ಅದೇ ಟೇಸ್ಟು. ಸರಿ ಅಂದ್ಬಿಟ್ಟು ಮನೆಗೆ ಬಂದು ಸ್ಪೂನ್ಗಳೆಲ್ಲ ಕೊಟ್ಟು ನಮ್ಮ ಹುಡುಗನ ಕಳಿಬೇಡಪ್ಪ ಅಂತೇಳಿ ಅಷ್ಟೊತ್ತಿಗೆ ಚುರುಮುರಿ ಎಲ್ಲರಿಗೂ ಭಾಗ ಮಾಡಿದೆ. ಟೊಮೊಟೊ ಸ್ಲೈಸು, ಚುರುಮುರಿ. ಸರಿ, ನಮ್ಮ ಸುಬ್ಬಿ ಅಂತೂ ಎರಡು ಸ್ಪೂನಲ್ಲಿ ಹೊಸ ಸ್ಪೂನ್ ಅಂದ್ಬಿಟ್ಟು ಎರಡು ಹತ್ರ ತಿನ್ನಕ್ಕೆ ಹೋದ್ಲು, ನಗು ಬಂತು. ಸರಿ, ಅವ್ರ ಅಮ್ಮ ತೆಗೆದು ಕಿತ್ತಿಟ್ಕೊಂಡ್ಲು. ಸರಿ, ಆಮೇಲೆ ಎಲ್ಲ ನಾನು ತಿನ್ಕೊಂಡು, ಆಮೇಲೆ ರಾತ್ರಿಗೆ ಚಪಾತಿ ಕಾಲು ಪಲ್ಯ ತಿನ್ಕೊಂಡು, ಆಮೇಲೆ ನಮ್ಮ ಸುಬ್ಬಿ ಹೋಗಿ ಏನೋ ಹೇಳ್ತಾ ಇದ್ಲು ಅವಳು ಮಾಮೂಲಿ. ಆಮೇಲೆ ಬಂದ್ಲು, ಎರಡು ರಬ್ಬರ್ ಬ್ಯಾಂಡ್ ತಗೊಂಡು ಜುಟ್ಟಾಕ್ತೀನಂತ, ನನಗೇನೆ ಜುಟ್ಟಾಕ್ತೀನಿ ಅಂತೇಳಿ. ನೋಡಿ ಏನು ಮಾಡೋಣ ಈ.